ಎಲ್ಲ ಸ್ಪರ್ಧಾರ್ಥಿಗಳಿಗೆ ಇವತ್ತು ಮೂರನೇ ಕ್ಲಾಸ್ಗೆ ಸ್ವಾಗತ. ನೋಡ್ರಿ, ಪೈಥಾಗೋರಸನ ಪ್ರಮೇಯ ಪ್ರಕಾರ ನಿಮಗೆ ದಿಕ್ಕುಗಳ ಒಂದು ಕ್ಲಾಸನ್ನು ಪ್ರಾರಂಭಿಸಿದ್ದೆ. ಎರಡು ಕ್ಲಾಸ್ ಈಗಾಗಲೇ ಹೇಳಿದ್ದೆ. ಈಗ ಪೈಥಾಗೋರಸನ ಪ್ರಮೇಯನ ಹೇಳ್ತಾ ಇದ್ದೀನಿ. ಪೈಥಾಗೋರಸನ ಪ್ರಮೇಯ ಸೂತ್ರದ ಪ್ರಕಾರ ಪೈಥಾಗೋರಸನ ಸೂತ್ರ ಏನಿದೆ? A C square equal to A B square plus B C square. B C square ಅಂತ ಇದೆ. ನೋಡ್ಬೋದು, ಈ ಸೂತ್ರ ನಿಮಗೆ ನೆನಪಿದ್ರೆ ಮಾತ್ರ ಈ ಲೆಕ್ಕ ನಿಮಗೆ ಸ್ವಲ್ಪ ಬಿಡಿಸ್ಲಿಕ್ಕೆ ಈಸಿ ಆಗುತ್ತೆ. ಏನಿದೆ ಲೆಕ್ಕ ಇದು? ಒಬ್ಬ ವ್ಯಕ್ತಿಯು ಒಂದು ನಿರ್ದಿಷ್ಟ ಸ್ಥಳದಿಂದ ದಕ್ಷಿಣಕ್ಕೆ ಮುಖ ಮಾಡಿ ಐದು ಕಿಲೋಮೀಟರ್ ನಡೆದು ನಂತರ ನಡೆದು ನಂತರ ತನ್ನ ಎಡಭಾಗಕ್ಕೆ ತಿರುಗಿ ಹನ್ನೆರಡು ಕಿಲೋಮೀಟರ್ ನಡೆಯುತ್ತಾನೆ. ಹಾಗಾದರೆ ಈ ಈ ಅವನ ಪ್ರಾರಂಭದ ಬಿಂದುವಿನಿಂದ ಎಷ್ಟು ದೂರದಲ್ಲಿದ್ದಾನೆ ಅಂತ ಕೇಳಿದ್ದಾರೆ. ನೋಡ್ರಿ, ಇಲ್ಲಿ ಒಂದು ಬಿಂದುವನ್ನು ಬರೆದುಕೊಳ್ರಿ. ಅವನು ನಿಮಗೆ ದಕ್ಷಿಣ ಒಂದು ನಿರ್ದಿಷ್ಟ ಸ್ಥಳದಿಂದ, ಅಂದ್ರೆ ಇದು ಒಂದು ನಿರ್ದಿಷ್ಟ ಸ್ಥಳ, ಈ ಸ್ಥಳದಿಂದ ದಕ್ಷಿಣಕ್ಕೆ ಮುಖ ಮಾಡಿ ಐದು ಕಿಲೋಮೀಟರ್ ನಡೆದು, ಅಂದ್ರೆ ದಕ್ಷಿಣ ಯಾವುದು ಅಂದ್ರೆ ನಿಮಗೆ ಎದುರುಗಡೆ ಇರುವಂತಹ ಬಿಂದು ಏನು? ಬಲಗಡೆ ಆಗುವ ದಿಕ್ಕು ಪೂರ್ವ, ಎಡಗಡೆ ಆಗುವ ದಿಕ್ಕು ಪಶ್ಚಿಮ, ಮೇಲ್ಗಡೆ ಆಗುವ ದಿಕ್ಕು ಉತ್ತರ, ಕೆಳಗಡೆ ಆಗುವಂತಹ ದಿಕ್ಕು ಯಾವುದು? ದಕ್ಷಿಣ. ಅವ್ರು ಏನ್ ಕೇಳಿದ್ದಾರೆ? ದಕ್ಷಿಣಕ್ಕೆ ಮುಖ ಮಾಡಿ ಐದು ಕಿಲೋಮೀಟರ್, ಇದು ಕೆಳಗಡೆ ಐದು ಕಿಲೋಮೀಟರ್ ಬಂದಿದ್ದಾನೆ, ಐದು ಕಿಲೋಮೀಟರ್ ಅಂತ ಬರೆದುಕೊಡ್ರಿ. ನಂತರ ತನ್ನ ಎಡಭಾಗಕ್ಕೆ ತಿರುಗಿ ಹನ್ನೆರಡು ಕಿಲೋಮೀಟರ್ ನಡೆಯುತ್ತಾನೆ. ಅಂದ್ರೆ ಆತನು ದಕ್ಷಿಣಕ್ಕೆ ಮುಖ ಮಾಡಿ ನಿಂತಿದ್ದಾನೆ ಅಂದ್ರೆ ಈ ರೀತಿ ನಿಂತಾಗ ಆತನ ಎಡಭಾಗ ಯಾವ ಕಡೆ ಆಗುತ್ತೆ? ಇದು ಎಡಭಾಗ. ಎಡಭಾಗ ನೋಡ್ರಿ, ಎಡಭಾಗಕ್ಕೆ ಹನ್ನೆರಡು ಕಿಲೋಮೀಟರ್ ತಿರುಗುತ್ತಾನೆ. ಎಷ್ಟು ಕಿಲೋಮೀಟರ್ ಬರ್ತಾನೆ? ಹನ್ನೆರಡು ಕಿಲೋಮೀಟರ್ ತಿರುಗುತ್ತಾನೆ ಅಂತ ಹೇಳಿದ್ದಾರೆ, ನಡೆಯುತ್ತಾನೆ. ಹಾಗಾದರೆ ಅವನ ಪ್ರಾರಂಭದ ಬಿಂದುವಿನಿಂದ ಎಷ್ಟು ದೂರದಲ್ಲಿದ್ದಾನೆ ಅಂತ ಕೇಳಿದ್ದಾರೆ. ಆತನು ಇಲ್ಲಿಂದ ಇಲ್ಲಿಯವರೆಗೆ ಎಷ್ಟು ದೂರದಲ್ಲಿದ್ದಾನೆ ಅಂತ ಕೇಳಿದ್ದಾರೆ. ನೋಡ್ರಿ, ನೀವು ಇದು ಐದು ಪ್ಲಸ್ ಹನ್ನೆರಡರ ಕೂಡಿಸಿದ್ರೆ ಹದಿನೇಳು ಅಂದ್ರೆ ಅಷ್ಟು ದೂರದಾನ ಅಂತಂದ್ ಅಲ್ಲ, ಅಂದ್ರೆ ಆತನಿಗೆ ಇಲ್ಲಿ ಸಮೀಪದಲ್ಲಿರುವಂತ ಒಂದು ದಾರಿ ಇದೆ. ಈ ದಾರಿಯಿಂದ ಈ ಸ್ಥಳದಿಂದ ಈ ಸ್ಥಳಕ್ಕೆ ಎಷ್ಟು ದೂರದಲ್ಲಿದ್ದಾನೆ ಅಂತ ಕೇಳಿದ್ದಾರೆ ಅವರು. ಪೈಥಾಗೋರಸನ ಪ್ರಮೇಯ ಏನ್ ಹೇಳ್ತದೆ? A B C. ನೋಡ್ರಿ, ಈ ಮೂಲಕ ಈ ಸೂತ್ರದ ಮು- ಮುಖಾಂತರ ಇದನ್ನ ಬರೆದುಕೊಳ್ರಿ. ಎ ಬಿ ಎಷ್ಟಿದೆ? ಐದು ಕಿಲೋಮೀಟರ್ ಇದೆ, ಅಂದ್ರೆ ಸ್ಕ್ವೇರ್ ಅನ್ನ ಬರೆದುಕೊಳ್ರಿ. ಬಿ ಸಿ ಎಷ್ಟಿದೆ? ಹನ್ನೆರಡು ಸ್ಕ್ವೇರ್.
ಐದು ಐದೇ ಎಷ್ಟು ಅಂದ್ರೆ ಐದರ ಸ್ಕ್ವೇರ್ ಏನು? ಇಪ್ಪತ್ತೈದು ಪ್ಲಸ್ ಹನ್ನೆರಡರ ಸ್ಕ್ವೇರು ಒನ್ ಫೋರ್ಟಿ ಫೋರ್, ಒಂದೂರ ನಲವತ್ನಾಲ್ಕು. ಎಷ್ಟಾಗಿದೆ ಕೂಡಿಸ್ರಿ? ನೂರು, ನೂರ ನಲವತ್ತು, ನೂರ ಅರವತ್ತು, ನೂರ ಅರವತ್ತೊಂಬತ್ತು, one sixty nine. A C square ಎಷ್ಟಿದೆ? One sixty nine. A C ಕೇಳಿದ್ದಾರೆ ನಮಗೆ. ಎ ಸಿ ಎಷ್ಟು? ಎ ಸಿ ಬರೆದುಕೊಂಡು ಎರಡು ಅನ್ನುವುದು ರೂಟ್ ಅದು. ಅಂದರೆ ಒನ್ ಸಿಕ್ಸ್ಟಿ ನೈನ್ಗೆ root root one sixty nine ಆಯಿತು. ಇನ್ನು ರೂಟದ ವರ್ಗ ಮೂಲ ಎಷ್ಟು? ಒಂದೂರ ಅರವತ್ತೊಂಬತ್ತರ ವರ್ಗಮೂಲ ಏನಾಗುತ್ತೆ? ಹದಿಮೂರು. ಹದಿಮೂರು ಸ್ಕ್ವೇರ್ ಏನು? ಒಂದೂರ ಅರವತ್ತ್ಮೂರು. ಅಂದರೆ ನಮಗೆ ಆತನು ಹದಿಮೂರು ಕಿಲೋಮೀಟರ್ ದೂರದಲ್ಲಿದ್ದಾನೆ ಅಂತ ಕೇಳಿದ್ದಾರೆ. ಎಷ್ಟು ಕಿಲೋಮೀಟರ್? ಹದಿಮೂರು ಕಿಲೋಮೀಟರ್. ಒಂದೂರ ಅರವತ್ತೊಂಬತ್ತರ ವರ್ಗಮೂಲ ಹದಿಮೂರು. ಹದಿಮೂರರ ಸ್ಕ್ವೇರ್ ಏನು? ಒಂದೂರ ಅರವತ್ತೊಂಬತ್ತು. ಈ ರೀತಿ ಪ್ರಶ್ನೆ ಇದೆ ನೋಡ್ಲಿ. ಆಪ್ಷನ್ಸ್ನಲ್ಲಿ ಬಿ ಅಂತ ಕೊಟ್ಟಿದ್ದಾರೆ. ಆಪ್ಷನ್ಸ್ ಹದಿಮೂರು ಕಿಲೋಮೀಟರ್. ಮತ್ತೊಂದು ನೆಕ್ಸ್ಟ್ ಒಂದು ಪ್ರಶ್ನೆಯನ್ನ ತಿಳಿಸ್ತೀನಿ. ಸೆಕೆಂಡ್ ಪ್ರಶ್ನೆ ನೋಡ್ರಿ. ತಾನು ನಿಂತ ಸ್ಥಳದಿಂದ ಒಬ್ಬ ವ್ಯಕ್ತಿ ಉತ್ತರದ ಕಡೆಗೆ ಹನ್ನೆರಡು ಕಿಲೋಮೀಟರ್ ಚಲಿಸುತ್ತಾನೆ. ಅಲ್ಲಿಂದ ಪೂರ್ವದ ಎಡೆಗೆ ಹದಿನೈದು ಕಿಲೋಮೀಟರ್ ಹದಿನೈದು ಕಿಲೋಮೀಟರ್ ಆಮೇಲೆ ಹತ್ತೊಂಬತ್ತು ಕಿಲೋಮೀಟರ್ ಪಶ್ಚಿಮದ ಎಡೆಗೆ ಚಲಿಸುತ್ತಾನೆ. ಮತ್ತೆ ಅವನು ದಕ್ಷಿಣಕ್ಕೆ ಹದಿನೈದು ಕಿಲೋಮೀಟರ್ ಚಲಿಸುತ್ತಾನೆ. ಹಾಗಿದ್ದರೆ ಆ ವ್ಯಕ್ತಿ ತಾನು ಪ್ರಾರಂಭಿಸಿದ ಸ್ಥಳದಿಂದ ಎಷ್ಟು ದೂರದಲ್ಲಿದ್ದಾನೆ ಅಂತ ಕೇಳಿದ್ದಾರೆ. ನೀವು ಬ- ನೋಡ್ರಿ, ತಾನು ನಿಂತ ಸ್ಥಳದಿಂದ ಒಬ್ಬ ವ್ಯಕ್ತಿ ಉತ್ತರದ ಕಡೆಗೆ ಹನ್ನೆರಡು ಕಿಲೋಮೀಟರ್ ಅಂದ್ರೆ ಒಂದು ಸ್ಥಳ ಇಲ್ಲಿ ನಿಂತಿದ್ದಾನೆ ಆ ವ್ಯಕ್ತಿ. ನಿಂತಾಗ ಆತನು ಉತ್ತರದ ಎಡೆಗೆ ಅಂದ್ರೆ ಮೇಲಕ್ಕೆ, ಮೇಲ್ಗಡೆ, ಇದು ಉತ್ತರ ಆಗುತ್ತೆ. ಹನ್ನೆರಡು ಕಿಲೋಮೀಟರ್ ಚಲಿಸುತ್ತಾನೆ. ಅದೇ ರೀತಿ ಪೂರ್ವದ ಎಡೆಗೆ ಹದಿನೈದು ಕಿಲೋಮೀಟರ್. ಪೂರ್ವದ ಎಡೆಗೆ ಅಂದ್ರೆ ಆತನ ಬಲಗಡೆ, ಬಲಗಡೆ ಪೂರ್ವದ ಎಡೆಗೆ ಹದಿನೈದು ಕಿಲೋಮೀಟರ್ ಚಲಿಸುತ್ತಾನೆ. ನಂತರ ಪಶ್ಚಿಮದ ಎಡೆಗೆ ಆಮೇಲೆ ಅಂದ್ರೆ ಅದೇ ರೂಟಿಗೆ, ಅಂದ್ರೆ ಇಲ್ಲಿ ನಿಂತಾಗ ಆತನ ಪಶ್ಚಿಮ ಯಾವ ಕಡೆ ಆಗುತ್ತೆ? ಎಡಗಡೆ ಅಂದ್ರೆ ಹಿಂದ್ಗಡೆ. ಹಿಂದ್ಗಡೆ ಅಂದ್ರೆ ಆತನು ಪೂರ್ವದ ಎಡೆಗೆ ಹೋದ. ಮತ್ತೆ ಆತನು ಪಶ್ಚಿಮದ ಎಡಗೆ ಬರುತ್ತಾನೆ. ಪಶ್ಚಿಮದ ಎಡಕ್ಕೆ ಅಂದ್ರೆ ಹತ್ತೊಂಬತ್ತು ಕಿಲೋಮೀಟರ್ ಬರುತ್ತಾನೆ. ಅಂದ್ರೆ ಇಲ್ಲಿಂದ ಇಲ್ಲಿಯವರೆಗೆ ಬರುತ್ತಾನೆ. ಇದು ಎಷ್ಟು? ಹತ್ತೊಂಬತ್ತು ಕಿಲೋಮೀಟರ್ ಚಲಿಸುತ್ತಾನೆ. ಮತ್ತೆ ಅವನು ದಕ್ಷಿಣಕ್ಕೆ ಹದಿನೈದು ಕಿಲೋಮೀಟರ್ ಚಲಿಸುತ್ತಾನೆ ಅಂತ ಕೇಳಿದ್ದಾರೆ. ಇಲ್ಲಿ ಬಂದು ನಿಂತಾಗ ಆತನಿಗೆ ದಕ್ಷಿಣ ಈ ಕಡೆ ಆಗುತ್ತೆ, ಕೆಳಗಡೆ, ಮೇಲ್ಗಡೆ ಉತ್ತರ, ಬಲಕ್ಕೆ ಪೂರ್ವ, ಇದು ಪಶ್ಚಿಮ ಆಗುವಂಥದ್ದು. ದಕ್ಷಿಣಕ್ಕೆ ಎಷ್ಟು ಕಿಲೋಮೀಟರ್ ಬರುತ್ತಾನೆ? ಹದಿನೈದು ಕಿಲೋಮೀಟರ್ ಬರುತ್ತಾನೆ ಅಂತ ಹೇಳಿದ್ದಾರೆ. ಇಲ್ಲಿ ಆಲ್ರೆಡಿ ಹನ್ನೆರಡು ಕಿಲೋಮೀಟರ್ ಬಂದಿದ್ದಾನೆ. ಇಲ್ಲಿ ಹಿಡ್ದ ಇಲ್ಲಿ ಎಷ್ಟು? ಹನ್ನೆರಡು ಕಿಲೋಮೀಟರ್. ಟೋಟಲ್ ಆಗಿ ಎಷ್ಟು ಇದು? ಹದಿನೈದು ಕಿಲೋಮೀಟರ್ ಇದೆ.
ಟೋಟಲ್ ಆಗಿ ಎಷ್ಟು? ಹದಿನೈದು ಕಿಲೋಮೀಟರ್ ಬಂದಿದ್ದಾನೆ. ಹಾಗಿದ್ದರೆ ಆ ವ್ಯಕ್ತಿ ತಾನು ಪ್ರಾರಂಭಿಸಿದ ಸ್ಥಳದಿಂದ ಎಷ್ಟು ದೂರದಲ್ಲಿದ್ದಾನೆ ಅಂತ ಕೇಳಿದ್ದಾರೆ. ನಮಗೆ ಅಷ್ಟು ಬೇಡ. ಆತನು ಪ್ರಾರಂಭಿಸಿದ ಸ್ಥಳ ಇಲ್ಲಿ, ಆತನ ಕೊನೆಯ ಸ್ಥಳ ಇಲ್ಲಿ. ಅಂದ್ರೆ ಇಲ್ಲಿಂದ ಎಷ್ಟು ದೂರದಲ್ಲಿದ್ದಾನೆ ಅಂತ ಕೇಳಿದ್ದಾರೆ ಅವರು. ಇಲ್ಲಿಂದ ಇಲ್ಲಿಯವರೆಗೆ ಎಷ್ಟು ದೂರದಲ್ಲಿದ್ದಾನೆ ಅಂತ ಕೇಳಿದ್ದಾರೆ. ನಾವು ಬರೆದುಕೊಳ್ಳುವಾಗ ನೋಡ್ರಲ್ಲಿ, ಈಗ ಇದು ಹದಿನೈದು ಕಿಲೋಮೀಟರ್ ಇದೆ. ಇಷ್ಟು ಇದು ಕೇವಲ ಇಷ್ಟು ಎಷ್ಟಿದೆ ಇದು? ಹತ್ತೊಂಬತ್ತರಲ್ಲಿ ಹದಿನೈದನ್ನ ಕಳೆದರೆ ಎಷ್ಟು? ನಾಲ್ಕು. ಇದು ಎಷ್ಟು ಕಿಲೋಮೀಟರ್ ಇದೆ? ನಾಲ್ಕು ಕಿಲೋಮೀಟರ್ ಇದೆ ಕೇವಲ ಇದು. ಅಂದ್ರೆ ಅದೇ ರೀತಿ ಇದು ಸಹಿತ ಎಷ್ಟು ಕಿಲೋಮೀಟರ್ ಇರುತ್ತೆ? ಸೇಮ್ ಆಗಿರುತ್ತೆ. ಇದು ಸಹಿತ ನಾಲ್ಕು ಕಿಲೋಮೀಟರ್ ಆಗಿರುತ್ತೆ. ಅವ್ರು ಏನ್ ಕೇಳಿದ್ದಾರೆ? ಇಲ್ಲಿಂದ ಇಲ್ಲಿಯವರೆಗೆ ಹದಿನೈದು ಕಿಲೋಮೀಟರ್ ಕೊಟ್ಟಿದ್ದಾರೆ. ಆತನು ಆಲ್ರೆಡಿ ಹನ್ನೆರಡು ಕಿಲೋಮೀಟರ್ ಚಲಿಸಿರುವಂತದ್ದು. ಇಲ್ಲಿಗೆ ನಮಗೆ ಇಲ್ಲಿಂದ ಇಲ್ಲಿಯವರೆಗೆ ಎಷ್ಟು ಕಿಲೋಮೀಟರ್ ಬೇಕು? ಹದಿನೈದರಲ್ಲಿ ಹನ್ನೆರಡನ್ನ ಕಳೆದರೆ ಎಷ್ಟು? ಮೂರು. ಹದಿನೈದರಲ್ಲಿ ಹನ್ನೆರಡನ್ನ ಕಳೆದರೆ ಎಷ್ಟು? ಮೂರು. ಅಂದ್ರೆ ಹನ್ನೆರಡು ಕಿಲೋಮೀಟರ್ ಇಲ್ಲಿಯವರೆಗೆ ಇದೆ. ಇಷ್ಟು ಮಾತ್ರ ಮೂರು ಕಿಲೋಮೀಟರ್ ಇರುವಂಥದ್ದು. ನಾವು ಇನ್ನ ಈಗ ನಮಗೆ ಬರೆದುಕೊಡ್ರಿ, A B C. A C square is equal to A B square plus B C square. A B square ಏನಿದೆ? ನಾಲ್ಕು ಕಿಲೋಮೀಟರ್ ಇದೆ, ನಾಲ್ಕು ಮೀಟರ್ ಸ್ಕ್ವೇರ್ ಇದೆ. ಮೂರು ಸ್ಕ್ವೇರ್ ಬಿ ಸಿ, ನಾಲ್ಕರ ಸ್ಕ್ವೇರ್ ಏನು? ಹದಿನಾರು. ಮೂರು ಸ್ಕ್ವೇರ್ ಏನು? ಒಂಬತ್ತು. ಹದಿನಾರು ಪ್ಲಸ್ ಒಂಬತ್ತು ಇಪ್ಪತ್ತೈದು. ಏನು ಸಿಕ್ತು ನಮಗೆ? ಎ ಸಿ ಸ್ಕ್ವೇರ್ ಸಿಕ್ತು. A C is equal to root twenty five. ಇಪ್ಪತ್ತೈದರ ವರ್ಗಮೂಲ ಎಷ್ಟು? ಐದು ಅನ್ನುವುದು ಇಪ್ಪತ್ತೈದರ ವರ್ಗಮೂಲ ನಮಗೆ, ಸಾರಿ, ಎ ಸಿ ಸ್ಕ್ವೇರ್ ಅಂದರೆ ಎ ಸಿದ ಎಷ್ಟು? ಐದು ಕಿಲೋಮೀಟರ್. ಅಂದರೆ ಆನ್ಸರ್ ನಮ್ಮಲ್ಲಿ ನೋಡ್ಬೋದು, ಆಪ್ಷನ್ಸ್ ಎ ನಲ್ಲಿ ಐದು ಕಿಲೋಮೀಟರ್ ಇದೆ. ಕರೆಕ್ಟ್ ಆಗಿರುವಂಥ ಆನ್ಸರ್ ಐದು, ಆಪ್ಷನ್ಸ್ ಎ. ನೆಕ್ಸ್ಟ್ ಒಂದು ಪ್ರಶ್ನೆ ನೋಡ್ರಿ, ಮೂರನೇ ಪ್ರಶ್ನೆ ಇದೆ. ಒಬ್ಬ ಪೂರ್ವಕ್ಕೆ ಒಂದು ಕಿಲೋಮೀಟರ್ ನಡೆದು ನಂತರ ಅವನು ದಕ್ಷಿಣ ದಿಕ್ಕಿಗೆ ತಿರುಗಿ ಐದು ಕಿಲೋಮೀಟರ್ ನಡೆಯುತ್ತಾನೆ. ಹಾಗೆ ಮುಂದುವರೆದು ಮತ್ತು ಪೂರ್ವಕ್ಕೆ ತಿರುಗಿ ಎರಡು ಕಿಲೋಮೀಟರ್ ನಡೆಯುತ್ತಾನೆ. ಅಂತಿಮವಾಗಿ ಅವನು ಉತ್ತರದ ದಿಕ್ಕಿಗೆ ತಿರುಗಿ ಒಂಬತ್ತು ಕಿಲೋಮೀಟರ್ ನಡೆಯುತ್ತಾನೆ. ಈಗ ಆ ವ್ಯಕ್ತಿಯು ತನ್ನ ಆರಂಭಿಕ ಸ್ಥಳದಿಂದ ಎಷ್ಟು ದೂರದಲ್ಲಿದ್ದಾನೆ ಅಂತ ಕೇಳಿ ಕೊಟ್ಟಿದ್ದಾರೆ. ಸ್ವಲ್ಪ ಪ್ರಶ್ನೆ ದೊಡ್ಡದಿರ್ಬೋದು ನಿಮಗೆ. ಅಂದರೆ ಈ ಒಂದು ಅಧ್ಯಾಯದಲ್ಲಿ ಪ್ರಶ್ನೆಗಳು ಸ್ವಲ್ಪ ಡೀಪ್ ಆಗಿರುತ್ತೆ, ಆದರೆ ಸ್ವಲ್ಪ ಅದರ ಆನ್ಸರ್ ಈಸಿಯಾಗಿರುತ್ತೆ, ಅದರ ಬಿಡಿಸುವ ವಿಧಾನ ಈಸಿಯಾಗಿರುತ್ತೆ. ನೋಡ್ರಲ್ಲಿ, ಒಬ್ಬ ವ್ಯಕ್ತಿ ಇಲ್ಲಿ ಒಬ್ಬ ವ್ಯಕ್ತಿ ನಿಂತಿದ್ದಾನೆ. ಆ ವ್ಯಕ್ತಿ ಒಂದು ಕಿಲೋಮೀಟರ್ ಪೂರ್ವಕ್ಕೆ ಹೋಗಿದ್ದಾನೆ. ಒಂದು ಕಿಲೋಮೀಟರ್ ಎಲ್ಲಿ ನಡೆದಿದ್ದಾನೆ? ಪೂರ್ವಕ್ಕೆ ನಡೆದಿದ್ದಾನೆ. ನಂತರ ಅವನು ದಕ್ಷಿಣಕ್ಕೆ, ಅಂದ್ರೆ ತನ್ನ ಬಲಗಡೆಯಾಗಿ ಪೂರ್ವಕ್ಕೆ ಹೋಗಿದ್ದಾನೆ. ಆತನು ಪೂರ್ವಕ್ಕೆ ನಿಂತಾಗ ದಕ್ಷಿಣ ಅಂದ್ರೆ ಕೆಳಗಡೆ, ಕೆಳಗಡೆ ಎಷ್ಟು ಬರುತ್ತಾನೆ? ಐದು ಕಿಲೋಮೀಟರ್ ಬರುತ್ತಾನೆ. ಐದು ಕಿಲೋಮೀಟರ್ ನಡೆಯುತ್ತಾನೆ. ಹಾಗೆ ಮುಂದುವರೆದು ಪೂರ್ವಕ್ಕೆ ತಿರುಗಿ, ಅವರು ಏನ್ ಹೇಳಿದ್ದಾರೆ? ಪೂರ್ವಕ್ಕೆ ಅಂದಿದ್ದಾರೆ. ಆತನು ದಕ್ಷಿಣಕ್ಕೇನು ಬಂದು ಸಹಿತ ಆತನ ಬಲ ಪೂರ್ವಕ್ಕೆ ಹೇಳಿದ್ದಾರೆ. ಪೂರ್ವಕ್ಕೆ ತಿರುಗುತ್ತಾನೆ. ಪೂರ್ವಕ್ಕೆ ಮತ್ತೆ ಎಷ್ಟು ಕಿಲೋಮೀಟರ್ ಹೋಗುತ್ತಾನೆ? ಎರಡು ಒಂಬತ್ತು ಸಾರಿ ಎರಡು ಕಿಲೋಮೀಟರ್ ನಡೆಯುತ್ತಾನೆ. ಎರಡು ಕಿಲೋಮೀಟರ್ ನಡೆಯುತ್ತಾನೆ. ಅದೇ ನಂತರ ಅಂತಿಮವಾಗಿ ಅವನು ಉತ್ತರದ ದಿಕ್ಕಿಗೆ, ಅಂದ್ರೆ ಅವನು ನಿಂತಿರುವ ಸ್ಥಳದಲ್ಲಿ ಪೂರ್ವದಲ್ಲಿ ನಿಂತಿದ್ದಾನೆ. ಈ ನಿಂತ ಸ್ಥಳದಲ್ಲಿ ಆತನ ಬಲಗಡೆ ಪೂರ್ವ, ಅವನು ಯಾ ಎಲ್ಲಿ ನಿಂತಿರುತ್ತಾನೆ ಅದು ಕೇಂದ್ರ ಬಿಂದುವಾಗಿರುವಂಥದ್ದು. ನೋಡ್ರಿ, ಇದು ಈ ನಿಂತಿರುವಂತ ಸ್ಥಳದಲ್ಲಿ ಈ ಕಡೆ ಬಲಕ್ಕೆ ಪೂರ್ವ, ಎಡಕ್ಕೆ ಪಶ್ಚಿಮ, ಕೆಳಗೆ ದಕ್ಷಿಣ, ಮೇಲ್ಗಡೆ ಉತ್ತರವಾಗಿರುವಂಥದ್ದು. ಉತ್ತರಕ್ಕೆ ಒಂಬತ್ತು ಕಿಲೋಮೀಟರ್ ಹೋಗುತ್ತಾನೆ ಅಂತ ಹೇಳಿದ್ದಾರೆ. ಒಂಬತ್ತು ಕಿಲೋಮೀಟರ್ನ ಬರೆದುಕೊಳ್ರಿ. ಟೋಟಲ್ ಆಗಿ ಎಷ್ಟಿದೆ? ಒಂಬತ್ತು ಕಿಲೋಮೀಟರ್ ಅನ್ನ ಕೊಟ್ಟಿದ್ದಾರೆ. ಏನಿದೆ ಪ್ರಶ್ನೆ ಇದು? ಆ ವ್ಯಕ್ತಿಯು ತನ್ನ ಆರಂಭಿಕ ಸ್ಥಳದಿಂದ ಎಷ್ಟು ದೂರದಲ್ಲಿದ್ದಾನೆ ಅಂತ ಕೇಳಿದ್ದಾರೆ. ಆಪ್ಷನ್ಸ್ ನಲ್ಲಿ ನೋಡ್ಬ ನೋಡ್ಬೋದು. ಆಪ್ಷನ್ಸ್ ಎ ಮೂರು ಮೂರು ಕಿಲೋಮೀಟರ್, ಆಪ್ಷನ್ಸ್ ಬಿ ಐದು ಕಿಲೋಮೀಟರ್, ಆಪ್ಷನ್ ಸಿ ನಾಲ್ಕು ಕಿಲೋಮೀಟರ್, ಆಪ್ಷನ್ಸ್ ಡಿ ಏಳು ಕಿಲೋಮೀಟರ್ ಆಗಿರುವಂಥದ್ದು. ನಮಗೆ ಇಲ್ಲಿಂದ ಇಲ್ಲಿಯವರೆಗೆ ಎಷ್ಟು ಕಿಲೋಮೀಟರ್ ಇದೆ ಅಂತ ಕಂಡುಹಿಡಿಬೇಕು. ಏನು ಇದು ಪ್ರಾರಂಭ ಸ್ಥಳ, ಇದು ಅಂತಿಮ ಸ್ಥಳ, ಕೊನೆಯ ಸ್ಥಳ. ಇಲ್ಲಿಂದ ನಮಗೆ ಇಲ್ಲಿಯವರೆಗೆ ಎಷ್ಟು ದೂರದಲ್ಲಿದ್ದಾನೆ ಅಂತ ಕೇಳಿದ್ದಾರೆ. ನಾವು ಮೊದಲು ಈ ಒಂದು ಸ್ಥಳವನ್ನು ಕಂಡುಹಿಡಿಬೇಕು. ಈ ಒಂದು ಸ್ಥಳವನ್ನು ಕಂಡುಹಿಡಿಬೇಕು. ಈ ಸ್ಥಳ ಯಾವ ರೀತಿ ಗೊತ್ತಾಗುತ್ತೆ ನಮಗೆ? ಇಲ್ಲಿ ಕೆಳಗಡೆ ನೋಡಿ, ಎರಡು ಕಿಲೋಮೀಟರ್ ಹೋಗಿದ್ದಾನೆ ಅಂದ್ರೆ ಇದು ಸೇಮ್ ಇದೆ. ಇದು ಇದು ಎಷ್ಟು ಇರುತ್ತೆ ಅದೇ ಇದು ಸಹಿತ ಅಷ್ಟೇ ಇರುತ್ತೆ. ಇದು ಎಷ್ಟು ಇರುತ್ತೆ ಅಷ್ಟೇ ಇರುತ್ತೆ. ಇವೆರಡೂ ಕೂಡಿಸ್ಕೊಂಡ್ರೆ ಇದು ಒಂದು ಕಿಲೋಮೀಟರ್, ಇಲ್ಲಿಂದ ಎರಡು ಕಿಲೋಮೀಟರ್, ಇವೆರಡೂ ಕೂಡಿಸ್ಕೊಂಡ್ರೆ ಎಷ್ಟು? ಮೂರು ಕಿಲೋಮೀಟರ್. ಅದೇ ನಂತರ ಇಲ್ಲಿ ಐದು ಕಿಲೋಮೀಟರ್ ಇದೆ. ಇದು ಎಷ್ಟಿದೆ? ಇದು ಸಹಿತ ಅಷ್ಟೇ ಕಿಲೋಮೀಟರ್ ಇದೆ. ಎಷ್ಟಿದೆ? ಐದು ಕಿಲೋಮೀಟರ್ ಇದೆ. ಅಂದ್ರೆ ಇಲ್ಲಿಂದ ಇಲ್ಲಿಯವರೆಗೆ ಒಂಬತ್ತು ಕಿಲೋಮೀಟರ್ ಇದೆ. ಅಂದ್ರೆ ಇಲ್ಲಿಂದ ಇಲ್ಲಿಗೆ ಐದು ಕಿಲೋಮೀಟರ್ ಇದೆ. ಇಲ್ಲಿಂದ ಇಲ್ಲಿಂದ ಎಷ್ಟು ಗೊತ್ತಿಲ್ಲ. ಅದಕ್ಕೆ ನಾವು ಒಂಬತ್ತು ಕಿಲೋಮೀಟರ್ನಲ್ಲಿ ಐದು ಕಿಲೋಮೀಟರ್ ಅನ್ನ ಕಳೆದರೆ ಎಷ್ಟು ಉಳಿತು? ನಾಲ್ಕು ಕಿಲೋಮೀಟರ್. ಒಂಬತ್ತರಲ್ಲಿ ಐದು ಕಿಲೋ ಐದನ್ನು ಕಳೆದರೆ, ಮೈನಸ್ ಮಾಡಿದರೆ ನಾಲ್ಕು ಕಿಲೋಮೀಟರ್ ಉಳಿಯುತ್ತದೆ. ನಮಗೆ ಮೂರು ನಾಲ್ಕು ಬಂದಾಗ ಮೂರು ನಾಲ್ಕು ಬಂದಾಗ ಪೈಥಾಗೊರಸನ ಪ್ರಮೇಯ ಏನಾಗುತ್ತೆ? ಇದು ಐದು ಕಿಲೋಮೀಟರ್ ಆಗುತ್ತೆ. ಇದನ್ನು ನೆನಪಿಟ್ಟುಕೊಳ್ಳ್ರಿ ನೀವು. ಮೂರು ನಾಲ್ಕು ಬಂದಾಗ ಏನಾಗುತ್ತೆ? ಐದು ಕಿಲೋಮೀಟರ್ ಆಗುತ್ತೆ. ನೋಡ್ಲಿ, ಸೂತ್ರದ ಮುಖಾಂತರ ಹಚ್ಚೋಣ.
ಇದು ಎ, ಇದು B, C, A B C. A C square is equal to A B square plus B C square. A B ಎಷ್ಟು ಕೊಟ್ಟಿದ್ದಾರೆ? ಮೂರು ಕೊಟ್ಟಿದ್ದಾರೆ. ಮೂರು ಸ್ಕ್ವಯರ್ ಪ್ಲಸ್ ಬಿ ಸಿ ಎಷ್ಟು ಕೊಟ್ಟಿದ್ದಾರೆ? ನಾಲ್ಕು ಕೊಟ್ಟಿದ್ದಾರೆ. ನಾಲ್ಕು ಸ್ಕ್ವಯರ್, ಮೂರು ಮೂರನೇ ಎಷ್ಟು? ಒಂಬತ್ತು. ಮೂರು ಸ್ಕ್ವೇರ್ ಏನು? ಒಂಬತ್ತು ಆಗುತ್ತೆ. ನಾಲ್ಕರ ಸ್ಕ್ವೇರ್ ಏನು? ಹದಿನಾರು. ಒಂಬತ್ತು ಪ್ಲಸ್ ಹದಿನಾರು ಎಷ್ಟು? ಇಪ್ಪತ್ತೈದು. ನಮಗೆ ಎ ಸಿ ಸ್ಕ್ವಯರ್ ಸಿಕ್ತು. ಇನ್ನು ಎ ಸಿ ಬೇಕಾಗಿದೆ. A C equal to root twenty five ಆಗಿದೆ. ಅಂದರೆ ಎರಡು ಸ್ಕ್ವಯರ್ ಅನ್ನೋದು ರೂಟ್ ಆಗುತ್ತೆ. ಟ್ವೆಂಟಿ ಫೈವ್ ಆಯಿತು. A C is equal to ಇಪ್ಪತ್ತೈದರ ವರ್ಗಮೂಲ. ಇದಕ್ಕೆ ನಾವು ವರ್ಗ ಮೂಲ ಅಂತ ಕರಿತೀವಿ. ಇದರ ವರ್ಗಮೂಲ ಏನಾಗುತ್ತೆ? ಐದು. ಐದರ ಒಂದು ಸ್ಕ್ವ- ವರ್ಗ ಏನಾಗುತ್ತೆ? ಇಪ್ಪತ್ತೈದು ಆಗುತ್ತೆ. ಇಪ್ಪತ್ತೈದರ ವರ್ಗಮೂಲ ಏನಾಗುತ್ತೆ? ಐದಾಗುತ್ತೆ. ಅದಕ್ಕೆ ಆಪ್ಷನ್ಸ್ನಲ್ಲಿ ನೋಡ್ಬೋದು. ಆಪ್ಷನ್ಸ್ ನಮಗೆ ಬಿ ಅಂತ ಕರೆಕ್ಟ್ ಆಗಿರುವಂಥ ಆನ್ಸರ್. ಎ ಸಿ ಎಷ್ಟಾಗಿದೆ? ಐದು ಕಿಲೋಮೀಟರ್ ಆಗಿರುವಂಥದ್ದು. ಆತನ ಪ್ರಾರಂಭ ಸ್ಥಳದಿಂದ ಕೊನೆಯ ಅಂತಿಮ ಸ್ಥಳಕ್ಕೆ ಎಷ್ಟು ಕಿಲೋಮೀಟರ್ ಇದ್ದಾನೆ? ಐದು ಕಿಲೋಮೀಟರ್ ಇದ್ದಾನೆ. ನೆಕ್ಸ್ಟ್ ಒಂದು ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ನೋಡ್ರಿ. ಒಬ್ಬ ವ್ಯಕ್ತಿಯು ಒಬ್ಬ ವ್ಯಕ್ತಿಯು ಒಂದು ನಿರ್ದಿಷ್ಟ ಸ್ಥಳದಿಂದ ಉತ್ತರ ದಿಕ್ಕಿಗೆ ಮುಖ ಮಾಡಿ ಐದು ಕಿಲೋಮೀಟರ್ ನಡೆಯುತ್ತಾನೆ. ತನ್ನ ಬಲಕ್ಕೆ ತಿರುಗಿ ಆರು ಕಿಲೋಮೀಟರ್ ನಡೆಯುತ್ತಾನೆ. ಮತ್ತೆ ತನ್ನ ಎಡಕ್ಕೆ ತಿರುಗಿ ಮೂರು ಕಿಲೋಮೀಟರ್ ನಡೆಯುತ್ತಾನೆ. ಹಾಗಾದರೆ ಈಗ ಅವನು ಪ್ರಾರಂಭದ ಬಿಂದುವಿನಿಂದ ಎಷ್ಟು ದೂರದಲ್ಲಿದ್ದಾನೆ ಮತ್ತು ಯಾವ ದಿಕ್ಕಿನಲ್ಲಿದ್ದಾನೆ ಅಂತ ಕೇಳಿದ್ದಾರೆ. ನೋಡ್ರಲ್ಲಿ, ಒಬ್ಬ ವ್ಯಕ್ತಿ ಇಲ್ಲಿ ಒಬ್ಬ ವ್ಯಕ್ತಿ ನಿಂತಿದ್ದಾನೆ. ಒಂದು ನಿರ್ದಿಷ್ಟ ಸ್ಥಳ ಇದು. ಆತನು ಉತ್ತರದ ದಿಕ್ಕಿಗೆ ಎಷ್ಟು ಕಿಲೋಮೀಟರ್ ಹೋಗಿದ್ದಾನೆ? ಉತ್ತರ ಅಂದ್ರೆ ಇಲ್ಲಿ ಬರೆಯೋಣ. ಹ್ಮ್ ಉತ್ತರದ ದಿಕ್ಕಿಗೆ ಎಷ್ಟು ಕಿಲೋಮೀಟರ್ ಹೋಗಿದ್ದಾನೆ? ಮುಖ ಮಾಡಿ ಐದು ಕಿಲೋಮೀಟರ್ ಬಂದಿದ್ದಾನೆ. ಉತ್ತರದ ದಿಕ್ಕಿಗೆ ಐದು ಕಿಲೋಮೀಟರ್ ನಡೆದಿದ್ದಾನೆ. ನಡೆದು ನಂತರ ತನ್ನ ಬಲಕ್ಕೆ ತಿರುಗಿ, ತನ್ನ ಬಲಕ್ಕೆ ಅಂದ್ರೆ ಪೂರ್ವದ ದಿಕ್ಕಿಗೆ ಆರು ಕಿಲೋಮೀಟರ್ ಹೋಗಿದ್ದಾನೆ. ನಡೆಯುತ್ತಾನೆ. ಆರು ಕಿಲೋಮೀಟರ್ ನಡೆದು ಮತ್ತೆ ತನ್ನ ಎಡಕ್ಕೆ ತಿರುಗಿ, ಅಂದ್ರೆ ಆತನು ತನ್ನ ಎಡಕ್ಕೆ ತಿರುಗಿ ಈಗ ಪೂರ್ವದ ದಿಕ್ಕಿಗೆ ಹೋಗಿದ್ದಾನೆ. ಆತನ ಎಡಕ್ಕೆ ಯಾವ ಕಡೆ ಆಗುತ್ತೆ? ಈ ಕಡೆ ಮೇಲ್ಗಡೆ ಆಗುತ್ತೆ. ಮೇಲ್ಗಡೆ ಅಂದ್ರೆ ಎಷ್ಟು ಕಿಲೋಮೀಟರ್ ಹೋಗಿದ್ದಾನೆ? ತಿರುಗಿ ಮೂರು ಕಿಲೋಮೀಟರ್ ಹೋಗಿದ್ದಾನೆ. ಹಾಗಾದರೆ ಈಗ ಅವನು ಪ್ರಾರಂಭದ ಬಿಂದುವಿನಿಂದ ಎಷ್ಟು ದೂರದಲ್ಲಿದ್ದಾನೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಆತನು ಪ್ರಾರಂಭದ ಬಿಂದುವಿನಿಂದ ಎಷ್ಟು ಕಿಲೋಮೀಟರದಲ್ಲಿದ್ದಾನೆ ಅಂತ ಕೇಳಿದ್ದಾರೆ. ಈ ಬಿಂದುವಿನಿಂದ ಇಲ್ಲಿಯವರೆಗೆ ಇಷ್ಟು ಎಷ್ಟು ಕಿಲೋಮೀಟರ್ದಲ್ಲಿದ್ದಾನೆ ಅಂತ ಪ್ರಶ್ನೆ ಇದೆ. ಹಾಗಾದರೆ ನೋಡ್ರಲ್ಲಿ, ಮತ್ತು ಯಾವ ದಿಕ್ಕು ಅಂತ ಕೇಳಿದ್ದಾರೆ. ಅಂದರೆ ಆತನು ಇಲ್ಲಿ ನಿಂತಿರುವಂಥದ್ದು, ನಿಂತಾಗ ಆತನ ದಿಕ್ಕು ಯಾವುದು ಮತ್ತು ಎಷ್ಟು ಕಿಲೋಮೀಟರ್ದಲ್ಲಿದ್ದಾನೆ ಅಂತ ಕೇಳಿದ್ದಾರೆ. ನೋಡ್ರಲ್ಲಿ, ಮೊದಲು ನಾವು ಇದನ್ನ, ಇದು ಪೈಥಾಗೊರಸ್ ಪ್ರಮೇಯಗಲ್ಲ, ಅಂದರೆ ಇಲ್ಲಿಯವರೆಗೆ ಕೇಳಿದ್ದಾರೆ ಅವರು. ಅಂದರೆ ನೀವು ಇಷ್ಟೇ ಬರೆದು ಇಲ್ಲೇ ಬಿಂದುವನ್ನು ತೆಗೆದುಕೊಂಡು ಇಲ್ಲಿಂದ ಇಲ್ಲಿಯವರೆಗೆ, ಇಲ್ಲಿಂದ ಇಲ್ಲಿಯವರೆಗೆ ಮಾತ್ರ ಮಾಡಲ್ಲ, ಅಷ್ಟು ಅಂದರೆ ಸಂಪೂರ್ಣವಾಗಿರುವಂಥ ಈ ಒಂದು ಗೆರೆಯನ್ನು ಎಳೆದುಕೊಂಡು ನೀವು ಅಂದರೆ ಯಾವ ಯಾವ ಅಕ್ಷರ ಅಂಕೆ ಬರುತ್ತೆ ಅಂತ ನೋಡ್ರಿ. ನಮಗೆ ಹಾಂ ಇದು ಎಷ್ಟು ಕಿಲೋಮೀಟರ್ ಇದೆ? ಇದು ಎಷ್ಟು? ಐದು ಕಿಲೋಮೀಟರ್ ಇದೆ. ಇದು ಸಹಿತ ಐದು ಕಿಲೋಮೀಟರ್ ಇರುತ್ತೆ. ಇದು ಎಷ್ಟು? ಆರು ಕಿಲೋಮೀಟರ್ ಇದೆ. ಇದು ಸಹಿತ ನಮಗೆ ಆರು ಕಿಲೋಮೀಟರ್ ಇದೆ. ಎಷ್ಟು? ಆರು ಕಿಲೋಮೀಟರ್. ಇನ್ನ ಇದು ಮೂರು ಕಿಲೋಮೀಟರ್, ಅಂದರೆ ಇಲ್ಲಿಯ ತನಕ ಐದು ಕಿಲೋಮೀಟರ್, ಇಲ್ಲಿಯಿಂದ ಇಲ್ಲಿಯವರೆಗೆ ಮೂರು ಕಿಲೋಮೀಟರ್ ಇದೆ. ಟೋಟಲ್ ಆಗಿ ಎಷ್ಟಾಗುತ್ತೆ ಇದು? ಎಂಟು ಕಿಲೋಮೀಟರ್. ಇದು ಎಷ್ಟು? ಇಲ್ಲಿಂದ ಇಲ್ಲಿಯವರೆಗೆ. ಇದನ್ನ ಎ ಬಿ ಸಿ ಅಂತ ಬರೆದುಕೊಳ್ರಿ. ಎ ಬಿ ಎಷ್ಟಿದೆ? ಆರು ಕಿಲೋಮೀಟರ್. ಬಿ ಸಿ ಎಷ್ಟಿದೆ? ಎಂಟು ಕಿಲೋಮೀಟರ್. ಇನ್ನ ಎ ಸಿ ಅನ್ನ ಕಂಡುಹಿಡಿಬೇಕು. ಎ ಸಿ ಎಷ್ಟು ಕೊಟ್ಟಿದ್ದಾರೆ ಅಂತ ಕಂಡುಹಿಡಿಬೇಕಾದ್ರೆ ನಾವು ಏನು ಮಾಡಬೇಕು? A C square is equal to A B square plus B C square. ನೋಡ್ರಿ, ಎ ಬಿ ಸ್ಕ್ವಯರ್ ಎಷ್ಟಿದೆ? ಆರು ಕಿಲೋ, ಆರು ಸ್ಕ್ವಯರ್ ಇದೆ. ಬಿ ಸಿ ಸ್ಕ್ವಯರ್ ಏನಿದೆ? ಎಂಟು ಸ್ಕ್ವೇರ್ ಇದೆ. ಆರರ ಸ್ಕ್ವೇರ್ ಏನಾಗುತ್ತೆ? ಆರು ಇಂಟು ಆರು, ಆರು ಆರ್ಲೆ ಮೂವತ್ತಾರು, ಪ್ಲಸ್ ಎಂಟು, ಎಂಟರ ಸ್ಕ್ವೇರ್ ಏನು? ಎಂಟು ಎಂಟ್ಲೆ ಅರವತ್ನಾಲ್ಕು. ನೋಡ್ರಿ, ಎರಡನ್ನ ಕೂಡಿಸ್ಕೊಳ್ಳ್ರಿ. ಎಷ್ಟು ನೋಡ್ರಿ? ಮೂವತ್ತಾರು, ಅರವತ್ನಾಲ್ಕು, ಹತ್ತು, ಆರು ಪ್ಲಸ್ ಮೂರು ಒಂಬತ್ತು, ಒಂಬತ್ತು ಇದೊಂದು ಹತ್ತು, ಶುದ್ಧ ಎಷ್ಟಾಯ್ತು? ನೂರಾಯ್ತು, ಹಂಡ್ರೆಡ್. ಏನು ಸಿಕ್ತು ನಮಗೆ? ಎ ಸಿ ಸ್ಕ್ವೇರ್ ಸಿಕ್ತು. ಎ ಸಿ ಸಿಗ್ಬೇಕಾಗೈತಿ. ಎ ಸಿ ಅಂದರೆ root hundred is equal to hundred, root ಹಂಡ್ರೆಡರ ಏನಾಗುತ್ತೆ ಇದು? ವರ್ಗಮೂಲ ಮಾಡಿದರೆ ಹತ್ತಾಗುತ್ತೆ. ನಮಗೆ ಎ ಸಿ ಏನು ಸಿಕ್ತು? ಹತ್ತು ಕಿಲೋಮೀಟರ್. ಆದರೆ ಯಾವ ದಿಕ್ಕು ಅಂತ ಗೊತ್ತಾಗಲಿಲ್ಲ. ಇದು ಎಷ್ಟು ಕಿಲೋಮೀಟರ್ ಇದೆ? ಹತ್ತು ಕಿಲೋಮೀಟರ್. ಆಪ್ಷನ್ಸ್ನಲ್ಲಿ ನೋಡ್ರಿ, ಹತ್ತು ಕಿಲೋಮೀಟರ್ ಯಾವ್ಯಾವಿದೆ? ಹಾ, ಹತ್ತು ಕಿಲೋಮೀಟರ್ ಇದೆ. ಆದರೆ ಯಾವ ದಿಕ್ಕು ಅಂತ ಗೊತ್ತಾಗಬೇಕು. ಅಂದರೆ ಪ್ರತಿಯೊಂದದ್ದು ಬೇರೆ ಬೇರೆ ಇದೆ. ಆದರೆ ಈಶಾನ್ಯ ದಿಕ್ಕು ಅಂತ ಗೊತ್ತಾಯಿತು. ಇಲ್ಲಿ ನೋಡ್ಬೋದು, ಈ ಚಿತ್ರವನ್ನು ಮುಖಾಂತರ ನೋಡ್ಬೋದು. ಇಲ್ಲಿ ಆತನ ಸ್ಥಳ ಇದು.
ಇದು ಆತನ ಕೇಂದ್ರ ಬಿಂದು, ಇದು ಪೂರ್ವ, ಇದು ಪಶ್ಚಿಮ, ಇದು ಸ್ಟೇಟು ಉತ್ತರ, ದಕ್ಷಿಣ, ಆಗ್ನೇಯ ಅಂದ್ರೆ ಪೂರ್ವ ಮತ್ತು ದಕ್ಷಿಣದ ನಡುವೆ ಆಗ್ನೇಯ, ಇದು ನೈಋತ್ಯ, ವಾಯುವ್ಯ, ಈಶಾನ್ಯ. ಈಶಾನ್ಯ ಅಂದ್ರೆ ಸ್ವಲ್ಪ ಈ ರೀತಿ ಬರುವಂತದ್ದು. ಇದಕ್ಕೆ ನಾವು ಈಶಾನ್ಯ ದಿಕ್ಕಿಗೆ ಇದ್ದಾನೆ ಆತನು. ಈಶಾನ್ಯ ದಿಕ್ಕಿಗೆ ಹತ್ತು ಕಿಲೋಮೀಟರ್ ದೂರದಲ್ಲಿದ್ದಾನೆ. ಇದು ಕೊನೆಯ ಪ್ರಶ್ನೆಯನ್ನು ನೋಡೋಣ. ಇಬ್ಬರು ನಡಿಗೆಯನ್ನು ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಪ್ರಾರಂಭಿಸಿದರು. ಇವರಿಬ್ಬರು ಆರು ಮೈಲುಗಳಷ್ಟು, ಅಂದ್ರೆ ಮೈಲುಗಳಂದ್ರೆ ಒಂದು ಮೈಲ್ ಅಂದ್ರೆ ಹದಿನಾರು ನೂರು ಮೀಟರ್, ಅಂದ್ರೆ ಒಂದೂವರೆ ಕಿಲೋಮೀಟರ್ಗೆ ನಾವು ಒಂದು ಮೈಲ್ ಅಂತ ಕರಿತೀವಿ. ಆರು ಮೈಲುಗಳಷ್ಟು ದೂರ ನಡೆದರು. ನಂತರ ಬಲಕ್ಕೆ ತಿರುಗಿ ಪುನಃ ಎಂಟು ಮೈಲುಗಳಷ್ಟು ದೂರ ನಡೆದರು. ಅವರಿಬ್ಬರು ಪ್ರಾರಂಭದ ಬಿಂದುವಿನಿಂದ ಎಷ್ಟು ದೂರದಲ್ಲಿದ್ದಾನೆ ಅಂತ ಕೇಳಿದ್ದಾರೆ. ನೋಡ್ರಲ್ಲಿ, ಇವರಿಬ್ಬರು ಇಬ್ಬರು ನಡಿಗೆಯನ್ನು ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಪ್ರಾರಂಭಿಸಿದರು. ಅಂದ್ರೆ ಇಬ್ಬರು ವ್ಯಕ್ತಿ ಇದ್ದಾರೆ, ಇಲ್ಲಿ ಒಂದು ಬಿಂದುವಿನಲ್ಲಿ ಇದ್ದಾರೆ. ಆ ವ್ಯಕ್ತಿಗಳು ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಹೊಂಟಾರವರು. ಅಂದ್ರೆ ಮೇಲ್ಗಡೆ ತೋರೆ, ಇಲ್ಲ ಕೆಳಗಡೆ ತೋರೆ. ನಾವು ಇಲ್ಲಿ ತಗೋಣ. ಇವರಿಬ್ಬರು ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಪ್ರಾರಂಭಿಸ್ತಾರೆ. ಇವರಿಬ್ಬರು ಆರು ಮೈಲುಗಳಷ್ಟು ದೂರ ನಡೆದರು. ಅಂದ್ರೆ ಇವ ಆರು ಕಿಲೋಮೀಟರ್ ಮತ್ತು ಇವರು ಆರು ಕಿಲೋಮೀಟರ್ ನಡೆದರು. ಈ ವ್ಯಕ್ತಿ ಆರು ಕಿಲೋಮೀಟರ್ ಮತ್ತು ಈ ಈ ವ್ಯಕ್ತಿ ಆರು ಮೈಲು, ಈ ವ್ಯಕ್ತಿ ಆರು ಮೈಲು ನಡೆದರು. ನಂತರ ಬಲಕ್ಕೆ ತಿರುಗಿ ಪುನಃ ಎಂಟು ಮೈಲುಗಳನ್ನು ನಡೆಯುತ್ತಾರೆ. ನೋಡ್ರಿ, ಇವನ ಬಲಕ್ಕೆ ಯಾವುದಾಗತ್ತೆ, ಇವನ ಬಲಕ್ಕೆ ಯಾವುದಾಗತ್ತೆ ನೋಡ್ರಿ. ಮೊದಲು ಈತನ ಪೂರ್ವಕ್ಕೆ ನಡೆದಿದ್ದಾನೆ, ಈತನ ಪಶ್ಚಿಮಕ್ಕೆ ನಡೆದಿದ್ದಾನೆ. ಈತನ ಪೂರ್ವಕ್ಕೆ ನಡೆದವ ಬಲಕ್ಕೆ ಅಂದ್ರೆ ಆತನ ದಕ್ಷಿಣ ಎಡೆಗೆ ಹೋಗಬೇಕು. ಬಲಕ್ಕೆ ಅಂದ್ರೆ ಯಾವುದಕ್ಕೆ? ದಕ್ಷಿಣ ಎ- ಎಡೆಗೆ ಹೋಗಬೇಕು. ಆತನು ಎಷ್ಟು ಮೈಲುಗಳಷ್ಟು ಹೋಗುತ್ತಾನೆ? ಎಂಟು ಮೈಲುಗಳಷ್ಟು ಹೋಗುತ್ತಾನೆ. ಎಷ್ಟು? ಇದು ಪೂರ್ವಕ್ಕೆ ಹೋದವನ ಬಲಗಡೆ ಯಾವುದಾಗತ್ತೆ? ದಕ್ಷಿಣವಾಗುತ್ತೆ. ದಕ್ಷಿಣಕ್ಕೆ ಎಂಟು ಕಿಲೋಮೀಟರ್ ಹೋಗುತ್ತಾನೆ. ಈತ ಪಶ್ಚಿಮಕ್ಕೆ ನಿಂತ ವ್ಯಕ್ತಿ, ಅಂದ್ರೆ ಪಶ್ಚಿಮಕ್ಕೆ ಬಂದಿರುವಂತ ವ್ಯಕ್ತಿ, ಆತನು ಬಲಕ್ಕೆ ಅಂದ್ರೆ ಉತ್ತರದ ಎಡೆಗೆ ಆಗುತ್ತೆ. ಆತನು ಅಂದ್ರೆ ವ್ಯಕ್ತಿಯನ್ನ ಯಾವ ದಿಕ್ಕಿಗೆ ಇದ್ದಾನೆ, ಆತನ ಬಲಗಡೆ ಯಾವುದಾಗುತ್ತೆ ಅಂತ ನೀವು ಗುರುತಿಸ್ಕೊಳ್ಬೇಕು. ಈ ಉ- ಪಶ್ಚಿಮಕ್ಕೆ ಬಂದಿರುವಂತ ವ್ಯಕ್ತಿಯ ಬಲಗಡೆ ಯಾವುದಾಗುತ್ತೆ? ಉತ್ತರಕ್ಕೆ ಆಗುತ್ತೆ. ಉತ್ತರಕ್ಕೆ ಎಷ್ಟು ಕಿಲೋಮೀಟರ್ ಬಂದಿದ್ದಾನೆ? ಎಂಟು ಕಿಲೋಮೀಟರ್ ಬಂದಿದ್ದಾನೆ. ಮೈಲುಗಳಷ್ಟು ದೂರ ನಡೆದರು. ಅವರಿಬ್ಬರು ಪ್ರಾರಂಭಿಸಿದ ಬಿಂದುವಿನಿಂದ ಎಷ್ಟು ದೂರದಲ್ಲಿದ್ದಾರೆ? ಈ ವ್ಯಕ್ತಿ ಇಲ್ಲಿಯಿಂದ ಇಲ್ಲಿಯವರೆಗೆ, ಈ ವ್ಯಕ್ತಿ ಇಲ್ಲಿಂದ ಇಲ್ಲಿಯವರೆಗೆ. ಅಂದ್ರೆ ಪ್ರ ಇಬ್ಬರದು ಸೇಮ್ ಆಗಿರುತ್ತೆ. ಒಬ್ಬಂದು ಕಂಡು ಹಿಡಿದ್ರೆ ಇನ್ನೊಬ್ಬಂದು ಕಂಪಲ್ಸರಿ ಸೇಮ್ ಆಗಿರುತ್ತೆ, ಅದೇ ಇರುತ್ತೆ. ಒಬ್ಬಂದು ನಾವು ಕಂಡು ಹಿಡಿಬೇಕು. ಇದು ಏನು ಕೊಟ್ಟಿದ್ದಾರೆ ನಮಗೆ? ಈ ಒಂದು ಇದನ್ನ ಕಂಡುಹಿಡಿಯೋಣ. ಆರು ಮತ್ತು ಎಂಟರ ಒಂದು ಪೈಥಾಗೋರಸ್ನ ಪ್ರಮೇಯಲ್ಲಿ ಹಾಕಿಕೊಂಡ್ರೆ ನೋಡ್ರಲ್ಲಿ, ಈ ಸೂತ್ರದಲ್ಲಿ ಇದು A B C. A B ಏನಿದೆ? ಎ ಬಿ ಸ್ಕ್ವೇರ್ ಏನಿದೆ? ಎಂಟು ಸ್ಕ್ವೇರ್ ಇದೆ. ಬಿ ಸಿ ಸ್ಕ್ವೇರ್ ಏನಿದೆ? ಆರು ಸ್ಕ್ವೇರ್ ಇದೆ. ಎಂಟರ ಸ್ಕ್ವೇರ್ ಏನು? ಅರವತ್ನಾಲ್ಕು. ಆರರ ಸ್ಕ್ವೇರ್ ಏನು? ಮೂವತ್ತಾರು. ಎಷ್ಟಾಗೈತಿ? ನೂರಾಗೈತಿ. ಇದೊಂದು ಲೆಕ್ಕ ಹಿಂದ್ಗಡೆ ತಿಳಿಸಿದ್ದೀನಿ. ಆದರೆ ನಿಮಗೆ ಈ ಡೈಗ್ರಾಮ್ ಮಾತ್ರ ಚೇಂಜ್ ಆಗಿರುತ್ತೆ. ಅಂದರೆ ಆತನ ದಿಕ್ಕು ಮತ್ತು ಕಿಲೋಮೀಟರ್ ಚೇಂಜ್ ಆಗಿರುತ್ತೆ. ನೋಡ್ರಲ್ಲಿ, ಎ ಸಿ ಸ್ಕ್ವೇರ್ ನಮಗೆ ನೂರು ಕಿಲೋಮೀಟರ್ ಬಂತು. ಎ ಸಿ ಏನು ಬೇಕಾಗೈತಿ? ರೂಟ್ ಹಂಡ್ರೆಡ್. ಎ ಸಿ ಎಷ್ಟಾಯಿತು? ಹತ್ತಾಯ್ತು ನಮಗೆ. ಈ ವ್ಯಕ್ತಿದು ಎಷ್ಟಿದೆ? ಹತ್ತು ಕಿಲೋಮೀಟರ್. ಇನ್ನೊಬ್ಬ ವ್ಯಕ್ತಿದು ಸಹಿತ ಹತ್ತು ಕಿಲೋಮೀಟರ್ ನೋಡುವಂಥದ್ದು. ಈ ವ್ಯಕ್ತಿದು ಹತ್ತು, ಈ ವ್ಯಕ್ತಿದು ಹತ್ತಿದೆ. ಹತ್ತು ಹತ್ತು ಕೂಡಿಸಿ ನೀವು ಇಪ್ಪತ್ತು ಬರೆಯಲ್ಲ. ಇಲ್ಲಿ ಆನ್ಸರ್ ಕೊಟ್ಟಿದ್ದಾರೆ ಅವರೇ. ಒಬ್ಬೊಂದು ವ್ಯಕ್ತಿದು ಕಂಡು ಹಿಡಿದ್ರೆ ಇನ್ನೊಬ್ಬ ವ್ಯಕ್ತಿಯಿಂದ ಕೊಟ್ಟಿದ್ದಾರೆ. ಅಲ್ಲಿ ಹತ್ತು ಮೈಲುಗಳು ಅಂತ ಕೊಟ್ಟಿದ್ದಾರೆ. ಹತ್ತು ಮೈಲುಗಳು, ಇದು ಕಿಲೋಮೀಟರ್ ಅಲ್ಲ, ಮೈಲು. ಹತ್ತು ಮ- ಐತು ಹತ್ತು ಮೈಲನ್ನು ಇವು ಇಬ್ಬರು ವ್ಯಕ್ತಿಗಳು ನಡೆದಿರುವಂಥದ್ದು. ಆಪ್ಷನ್ಸ್ ನಮಗೆ ಸಿ ಅಂತ ಗುರುತಿಸ್ಕೊಳ್ಬೇಕು.